Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಪ್ಲೀಸ್ ಯಾರು ಅರ್ಧ ಬರ್ಧ ವೀಡಿಯೋ ನೋಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಹಬ್ಬ ಆದ ಬೆಳಗ್ಗೆಗೆ ಊರಿಗೆ ಹೋಗೋಣ ಅಂತ ಐದು ಗಂಟೆಗೆ ಎದ್ದು ನಮ್ಮ ಅಜ್ಜಿ ಮತ್ತು ಎಲ್ಲರನ್ನೂ ಮಾತಾಡಿಸ್ತಾ ಇದ್ದೀನಿ. ಮತ್ತು ನಮ್ಮಮ್ಮ ಒಂದು ಚೀಲಕ್ಕೆ ತರಕಾರಿ ಎಲ್ಲ ಹಾಕ್ತಾ ಇದ್ದಾರೆ. ನಮ್ಮ ಅಣ್ಣ ಗನ್ ಹೌಸ್ ಅಂತ ಮೈಸೂರಲ್ಲಿದೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ತರಕಾರಿ ಎಲ್ಲ ತಂದು ಕೊಟ್ಟಿದ್ರಂತೆ, ಅದಕ್ಕೆ ಅಮ್ಮ ತರಕಾರಿ ಎಲ್ಲ ಹಾಕ್ತಾಯಿದ್ದಾರೆ. ನಾನು ಕೂಡ ಎಲ್ಲರನ್ನೂ ಎದ್ದು ಮಾತಾಡಿಸ್ತಾ ಇದ್ದೀನಿ. ಮತ್ತು ನನ್ನ ಮಕ್ಳಿಗೂ ಕೂಡ ರೆಡಿ ಮಾಡಿಸಿ ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಳಿಗೆ ಎಕ್ಸಾಮ್ ಇದೆ ಅದಕ್ಕೆ. ಮತ್ತು ನಮ್ಮ ಅಣ್ಣ ಕೂಡ ನಮ್ಮ ಹಸ್ಬೆಂಡ್ ಜೊತೆ ಸರ್ಕಲ್ಗೆ, ಬಸ್ ಸ್ಟ್ಯಾಂಡ್ಗೆ ಅಂತ ಹೋಗ್ತಾ ಇದ್ದಾರೆ. ನಾನು ಕೂಡ ಮಕ್ಕಳಿಗೆ ಎಕ್ಸಾಮ್ ಇತ್ತಲ್ಲ, ಲೇಟಾಗಿಬಿಡುತ್ತೆ, ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಹೋಗಬೇಕು ಮೈಸೂರಿಂದ ಮಂಡ್ಯಕ್ಕೆ ಅಂದ್ಬಿಟ್ಟು ಎದ್ದು ಆರು ಗಂಟೆಗೆ ಐದು ಗಂಟೆಗೆ ಎದ್ದು ರೆಡಿ ಮಾಡಿ, ನಾನಂತೂ ಮುಖನೂ ತೊಳಿಲಿಲ್ಲ, ತಲೆನೂ ಬಾಚಲಿಲ್ಲ, ಏನೂ ಬಾಚಲಿಲ್ಲ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಬೈತಾ ಇದ್ದರು. ಆ ಕಡೆಯಿಂದ ಯಾವ ಬಟ್ಟೇಲಿ ಬಂದಿದ್ದಾಳೆ ಆ ಬ ಆ ಬಟ್ಟೆಲೇ ಹೋಗ್ತಾ ಇದ್ದಾಳೆ, ಬೇರೆ ಡ್ರೆಸ್ನೂ ಚೇಂಜ್ ಮಾಡಲಿಲ್ಲ, ಮುಖ ತೊಳೆದಿಲ್ಲ, ತಲೆ ಬಾಚಿಲ್ಲ ಅಂತ ಬೈತಾಯಿದ್ರು. ಅಯ್ಯೋ, ಮುಖ ತೊಳೆದೇ ಇದ್ದರೆ ಆಯ್ತದೆ, ಫಸ್ಟ್ ಮಕ್ಕಳಿಗೆ ಎಕ್ಸಾಮ್ ಇದೆ ಇರು ಅಂದ್ಕೊಂಡು ಸುಮ್ಮನೆ ಹೋಗ್ತಾ ಇದ್ದೀವಿ. ನೋಡಿ ನೀವೇ, ನಾನು ಆ ಕಡೆಯಿಂದ ಯಾವ ಬಟ್ಟೇಲಿ ಬಂದಿದ್ನೋ ಅದೇ ಬಟ್ಟೇಲಿ ಹೋಗ್ತಾ ಇದ್ದೀನಿ. ಊರಲ್ಲಿ ಮುಖ ತೊಳೆದು ತಲೆ ಬಾಚ್ಕೊಂಡು ಹೋಗಿದ್ದಷ್ಟೇ. ಇನ್ನು ಊರಲ್ಲಿ ಮನೆಗೆ ಹೋದ್ಮೇಲೆ ಮುಖನೂ ತೊಳೆದಿಲ್ಲ, ತಲೆಯಲ್ಲೂ ಬಾಚಲಿಲ್ಲ, ಮತ್ತು ಡ್ರೆಸ್ಸು ಕೂಡ ಚೇಂಜ್ ಮಾಡಲಿಲ್ಲ. ಮಕ್ಕಳಿಗೆ ಎಕ್ಸಾಮ್ಗೆ ಲೇಟ್ ಆಗಿಬಿಡುತ್ತೆ ಅಂತ ಹೋಗ್ತಾ ಇದ್ದೀವಿ. ಮತ್ತು ನಾನು ಊರಿಗೋಗಿ ತಿಂಡಿ ಎಲ್ಲ ಮಾಡಿ ಮತ್ತೆ ವಾಪಸ್ಸು ಹಿಂದೆ ಹಿಂದಕ್ಕೆ ಬಂದು ಮಕ್ಕಳನ್ನ ಬಿಡೋಷ್ಟೊತ್ತಿಗೆ ಲೇಟಾಗಿಬಿಡುತ್ತೆ, ಮತ್ತು ವ್ಯಾನ್ ಕೂಡ ಹೊರಟೋಗ್ಬಿಡುತ್ತೆ ಅಂತ ಹೋಟೆಲಲ್ಲೇ Malavalli hotel, Malavalli bus stand ಹತ್ರ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಮಕ್ಕಳಿಗೆ ತಿಂಡಿ ತಿನ್ನಿಸ್ಕೊಂಡು ಒಂದೇ ಸಲ ಈ ಕಡೆಯಿಂದ ನಾವೇ ಬಿಟ್ಬಿಟ್ಟು ಹೊಂಟೋಗೋಣ, ವ್ಯಾನ್ ಕಾಯ್ಕೊಳ್ಳೋದು ಬೇಡ ಅಂತ ಹೋಟೆಲಿಗೆ ಬಂದು ನಾನು ಮತ್ತು ನಮ್ಮ ಹಸ್ಬೆಂಡು ಇದು ತಗೊಂಡು ಮಸಾಲೆ ದೋಸೆ ತಗೊಂಡು ಪಾರ್ಸಲ್ಲು, ನನ್ನ ಮಕ್ಕಳಿಗೆ ರೈಸ್ ಬಾತ್ ತಗೊಟ್ಟಿದ್ದೀನಿ. ಏನು ಬೇಕು ಅಂತ ಕೇಳಿದೆ, ಅದಕ್ಕೆ ರೈಸ್ ಬಾತ್ ಬೇಕು ಅಂತ ಹೇಳಿದ್ರು. ಒಂದೇ ತಗೊಂಡಿದ್ರೆ ಸಾಕಾಗ್ತಾಯಿತ್ತು, ಬಟ್ ನಮಗೆ ಗೊತ್ತೇ ಆಗಲಿಲ್ಲ ತಿಂತಾರೆ ಅಂದ್ಬಿಟ್ಟು ತಗೊಂಡು. ಅವರಂತೂ ತುಂಬ ಬಿಸಿ ಇತ್ತು, ಮತ್ತು ಚಳಿಗೂ ಅದಕ್ಕೂ ಒಂದು ಸ್ವಲ್ಪ ಬಿಸಿ ನೀರು ಕೂಡ ಕೊಟ್ಟಿದ್ದರು ಕುಡಿಯೋಕ್ಕೆ ಅಂತ. ಸಿಕ್ಕಾಪಟ್ಟೆ ಬಿಸಿ ಇತ್ತು, ಇನ್ನು ತಿನ್ನಲ್ಲ, ಲೇಟಾಗಿಬಿಡುತ್ತೆ, ಬೇಗ ಹೋಗಬೇಕು ಅಂದ್ಬಿಟ್ಟು ನಾನು ನಮ್ಮ ಮಗನಿಗೆ ತಿನ್ನಿಸ್ತಾ ಇದ್ದೆ. ಅವನಂತೂ ಬೇಗ ಬೇಗ ತಿನ್ನಲ್ಲ, ಅದಕ್ಕೆ ನಾನೇ ಬೇಗ ಬೇಗ ತಿನ್ಕೊ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಆದರೂ ಕೂಡ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ ಅಂತ ನಮ್ಮ ಹಸ್ಬೆಂಡು ಸ್ವಲ್ಪ ತಿಂದರು.
ಮತ್ತು ಇವಳು ಕೂಡ ತಿಂತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಅಳ್ತಾಯಿದ್ಲು ಬಿಸಿ ಬಿಸಿ ಅಂತ. ಅದಕ್ಕೆ ನಮ್ಮ ಹಸ್ಬೆಂಡ್ ಅವರು ಅವಳಿಗೆ ತಿನ್ನಿಸ್ತಾಯಿದ್ರು, ನಾನು ಈ ಕಡೆ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೆ. ಆದರೂ ಕೂಡ ಎಲ್ಲಿಗಾದರೂ ಹೋಗಿ ನೆಮ್ಮದಿಯಾಗಿ ಎರಡು ದಿನ ಅಂತೂ ಇರೋಕ್ಕೆ ಆಗಲ್ಲ. ಯಾಕೆ ಅಂದರೆ ಮದುವೆ ಆದಮೇಲೆ ಮಕ್ಕಳು ಗಂಡ ಅಂತಲೇ ಹೆಣ್ಮಕ್ಳುಗಳು ಎಷ್ಟೋ ಜನ ಹಾಗೇ ಇದ್ಬಿಡ್ತಾರೆ. ನನಗೂ ಕೂಡ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಬ್ಬಕ್ಕೆ ಅಂತ ಹೋಗಿ ನೆಟ್ಟಿಗೆ ಹಬ್ಬನೇ ಮಾಡಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಸಂಜೆ ಹೋದೆ, ಬೆಳಗ್ಗೆ ಅಷ್ಟೊತ್ತಿಗೆ ಬಂದುಬಿಟ್ಟೆ. ಮಕ್ಕಳಿಗೆ ಎಕ್ಸಾಮ್ ಇತ್ತಲ್ಲ, ಅದಕ್ಕೆ. ಎಕ್ಸಾಮ್ ಇಲ್ಲ ಅಂದಿದ್ರೆ ಇರ್ಬೋದಿತ್ತು ಅಂತ ಅನ್ನಿಸ್ತು. ವ್ಯಾನೆಲ್ಲ ಊರಿಗೋಗಿ ಮತ್ತೆ ವ್ಯಾನ್ ಹತ್ತಿಸಿ ಬರೋಷ್ಟೊತ್ತಿಗೆ ವ್ಯಾನ್ ಹೊರಟೋಗ್ಬಿಟ್ರೆ ಏನು ಮಾಡೋದು, ಒಂದೇ ಸಲ ಬಿಟ್ಬಿಟ್ಟು ಹೊಂಟೋಗೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಬಂದು ಸ್ಕೂಲ್ ಹತ್ರ. ಇಲ್ಲಿ ಸ್ಕೂಲ್ ಹತ್ರ ಬಂದರೆ ಒಂದು ವ್ಯಾನ್ ಕೂಡ ಇಲ್ಲ, ಒಬ್ಬರು ಮಕ್ಕಳು ಕೂಡ ಇಲ್ಲ. ಮತ್ತು ಸ್ಕೂಲಲ್ಲಿ ಆಯಾಗಳಿರ್ತಾರಲ್ಲ ಕೆಲಸ ಮಾಡೋರು, ಅವರು ಕೂಡ ಒಬ್ಬರು ಕೂಡ ಇರಲಿಲ್ಲ. ಎಲ್ಲ ಖಾಲಿ ಖಾಲಿಯಾಗೇ ಇತ್ತು ನೋಡಿ ನೀವೇ. ಯಾವ ಮಕ್ಕಳು ಇಲ್ಲ, ಮತ್ತು ಕೆಲಸ ಮಾಡೋರು ಕೂಡ ಇರಲಿಲ್ಲ. ನಾನು ತುಂಬ ಲೇಟಾಗಿಬಿಡುತ್ತೆ ಅಂತ ತುಂಬ ಭಯದಿಂದನೇ ಬಂದೆ, ಬಟ್ ಏನೂ ಇದಾಗಲಿಲ್ಲ. ಆಯಾ ಕು ಒಬ್ಬರು ಆಯಾ ಕೆಲಸ ಮಾಡ್ತಾರಲ್ಲ, ಅವರು ಬಂದರು. ನಾನು ನೋಡ್ಕೊಳ್ತೀನಿ ಹೋಗಿ ಅಂತ ಹೇಳಿದ್ರು. ನಾನು ಊರಿಗೆ ಹೋಗಿದ್ದೆ, ಹಿಂಗೆ ಬಿಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ ಅಂತ ಹೇಳ್ದು. ಅದಕ್ಕೆ ಆಯಿತು ಬಿಟ್ಬಿಟ್ಟು ಹೋಗಿ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ವಾಪಸ್ಸು ಮನೆಗೆ ಹೋಗ್ತಾ ಇದ್ದು. ಆವಾಗ ನೋಡಿ ಊರೊಳಗಡೆಯಿಂದ ಬರ್ತಾ ಇದೆ. ನಾವು ಇನ್ನೂ ಅರ್ಧ ದಾರೀಲಿ ಇಲ್ಲೇ ನಿಂತಿದ್ದೀವಿ, ಆಗಲೇ ವಾಪಸ್ಸು ವ್ಯಾನ್ ಬರ್ತಾ ಇದೆ. ನಾವೇನಾದರೂ ಊರಿಗೆ ಹೋಗಿ ವ್ಯಾನ್ ಹತ್ತಿಸೋಣ ಅಂದಿದ್ರೆ ಮಾತ್ರ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಆ ಥರ ಆಗಿಬಿಡ್ತಿತ್ತು. ನಾವು ಬಿಟ್ಬಿಟ್ಟು ಹೋಗಿದ್ದೆ ಸರಿ ಅಂತ ಅನ್ನಿಸ್ತು ನನಗೆ. ಮತ್ತು ಪೆಟ್ರೋಲ್ ಕೂಡ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಪೆಟ್ರೋಲ್ ಹಾಕಿಸ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಳ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು ನನಗೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಮತ್ತು ಮನೆಗೆ ಬಂದು ಸ್ನಾನ ಮಾಡಿಕೊಂಡು ನಮ್ಮ ಮನೆ ದೇವ್ರಿಗೆ ಅಂತ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ನಾನು ಮದುವೆ ಆಗಿ ಮದುವೆ ಆಗದು ಹೊಸದ್ರಲ್ಲಿ ನಮ್ಮ ಮನೆಯವರು ಕರ್ಕೊಂಡೋಗಿದ್ದು. ಅದಾದಮೇಲೆ ನಾನು ಒಂದಿನನೂ ಕೂಡ ನೋಡೇ ಇಲ್ಲ ದೇವಸ್ಥಾನನ. ಸುಮಾರು ಒಂದು ಒಂಬತ್ತು ವರ್ಷನ ಆಗಿದೆ ಅಂತಲೇ ಅಂದ್ಕೊಳ್ಳಿ. ನಾನು ಮದುವೆ ಆದಾಗ ಹೊಸದ್ರಲ್ಲಿ ಮಾತ್ರ ಕರ್ಕೊಂಡೋಗಿದ್ರು. ಆಮೇಲೆ ಆ ದೇವಸ್ಥಾನನೂ ನೋಡಿಲ್ಲ, ಹೋಗಿ ಹೋಗೇ ಇಲ್ಲ ನಾನು ಆ ದೇವಸ್ಥಾನಕ್ಕೆ. ಅದಕ್ಕೆ ಇವತ್ತಾದರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಿಮಗೆ ಫಸ್ಟೇ ಆಲ್ರೆಡಿ ಹೇಳಿದ್ದೆ, ಸಿಡಿ ಹಬ್ಬ ಅಂತ ಮಳವಳ್ಳಿ ನಡೆಯುತ್ತಲ್ಲ, ಅದಾದಮೇಲೆ ಇಲ್ಲಿ ನಡೆಯುತ್ತೆ ಸಿಡಿ ಹಬ್ಬ ಅಂತ ಹೇಳಿದೆ. ಬಟ್ ಆ ವಿಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಇದು ಅಲ್ಲಿ ಸಿಡಿ ಹಬ್ಬ ನಡೆದಾದಮೇಲೆ ಇಲ್ಲಿ ಸಿಡಿ ಹಬ್ಬ ಅಂತ ನಡೆಯುತ್ತೆ. ಅದಕ್ಕೆ ಒಂದು ಸಲ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಒಬ್ಬರು ಜನ ಕೂಡ ಇರಲಿಲ್ಲ.
ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೊಂಟೋಗಿದ್ರು. ನಾವೇ ಇದ್ದಿದ್ದು ಅಷ್ಟೇ, ನಾವು ನಾನು ನನ್ನ ಹಸ್ಬೆಂಡ್ ಇಬ್ಬರು ಮಾತ್ರ ಇದ್ದಿದ್ದು ದೇವಸ್ಥಾನದಲ್ಲಿ ಅಷ್ಟೇ. ಎಲ್ಲ ಪೂಜೆ ಮಾಡಿಸ್ಕೊಂಡು ಹೊರಟೋಗಿದ್ರು. ಹೇಳ್ಬೇಕು ಅಂದರೆ ಹೋದ ವಾರನೇ ಜಾಸ್ತಿ ಜನ ಎಲ್ಲ ಬಂದಿರ್ತಾರೆ, ಯಾಕಂದರೆ ಆವಾಗ ಕೊಂಡೆ ಎಲ್ಲ ನಡೆದಿರುತ್ತೆ. ಆವಾಗ ಬಂದು ಎಲ್ಲ ಪೂಜೆ ಮಾಡಿಸ್ಕೊಂಡು ಅರ್ಧ ಜನ ಹೊರಟೇ ಹೋಗಿರ್ತಾರೆ. ಇವಾಗ ಅಷ್ಟು ಜನ ಜಾಸ್ತಿ ಬರಲ್ಲ. ನಾವು ಹೋದಾಗಲೂ ಕೂಡ ಯಾರೂ ಒಬ್ಬರು ಇರಲಿಲ್ಲ. ಬೇಗ ಪೂಜೆ ಕೂಡ ಮುಗೀತು. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಿ ಮಾಡ್ದೋ. ನೋಡಿ, ಇಲ್ಲಿ ತುಂಬ ದೇವ್ರುಗಳಿದ್ದಾವೆ, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಬೇರೆ ಊರಿಂದ ತರಿಸಿರ್ಬೇಕು ಅನಿಸುತ್ತೆ ದೇವ್ರುಗಳು, ಅದು ಅಷ್ಟು ಸರಿಯಾಗಿ ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ರಶ್ ಕೂಡ ಇರಲಿಲ್ಲ, ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಂತೂ ಇಂತೂ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಹೇಳಬೇಕು ಅಂದರೆ ಮದುವೆ ಆದಮೇಲಂತೂ ಎಲ್ಲೂ ನೆಮ್ಮದಿಯಾಗಿ ಇರೋಕ್ಕೆ ಆಗಲ್ಲ. ಮಕ್ಕಳ ಸ್ಕೂಲು ಅದು ಇದು, ಮತ್ತು ಹಸ್ಬೆಂಡ್ಗೆ ಯಾರು ಮಾಡಿಕೊಡೋರು ಇಲ್ಲ, ಹಾಗೆ ಹೀಗೆ ಅಂತ ಬರೀ ಯೋಚನೆಯಲ್ಲೇ ಕಳೆದೋಗುತ್ತೆ ಎಲ್ಲ ಹೆಣ್ಮಕ್ಳಿಗೂ. ನಮಗೂ ಕೂಡ ತುಂಬ ಬೇಜಾರಂದರೆ ಬೇಜಾರಾಗ್ತಾಯಿತ್ತು, ಹೇಳೋಕ್ಕೆ ಆಗಲ್ಲ, ಆ ಥರ ಬೇಜಾರಾಗ್ತಾಯಿತ್ತು. ಹೋಗಲಿ ಬಿಡಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.